ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ನಿಮಗೆ ವಂದನೆ. ಇಂದು ಕ್ಷಮಾಧ್ಯಾನದಲ್ಲಿ ಯೇಸುವಿನ ಇನ್ನೊಂದು ಪ್ರವಾದನ ಹೆಸರಿನ ಬಗ್ಗೆ ತಿಳಿಯೋಣವೇ? ಅದುವೇ ಸದ್ಧರ್ಮಿಯಾದ ಮೊಳಿಕೆ. ಯೆರೆಮೀಯ ಇಪ್ಪತ್ತೈದು ಐದರಲ್ಲಿ ಪ್ರವಾದಿಯಾದ ಯೆರೆಮೀಯನು ದೇವರಿಂದ ಒಂದು ಆಳವಾದ ವಾಗ್ದಾನವನ್ನು ನೀಡುತ್ತಿದ್ದಾನೆ. ಯೆಹೋವನು ಹೀಗನ್ನುತ್ತಾನೆ, ಇಗೋ, ನಾನು ಮುಂದಿನ ಕಾಲದಲ್ಲಿ ದಾವೀದನೆಂಬ ಮೂಲದಿಂದ ಸದ್ಧರ್ಮಿಯಾದ ಮೊಳಿಕೆಯನ್ನು ಚಿಗುರಿಸುವೆನು. ಅವನು ರಾಜನಾಗಿ ಆಳುತ್ತಾ ವಿವೇಕದಿಂದ ಕಾರ್ಯವನ್ನು ಸಾಧಿಸುತ್ತಾ ದೇಶದಲ್ಲಿ ನೀತಿ ನ್ಯಾಯಗಳನ್ನು ನಿರ್ವಹಿಸುವನು. ಇಂದಿನ ಮುಖ್ಯ ವಿಚಾರವಾದ ಸದ್ಧರ್ಮಿಯಾದ ಮೊಳಿಕೆಯ ಬಗ್ಗೆ ಗಮನ ಹರಿಸೋಣ. ಹೀಬ್ರೂ ಭಾಷೆಯಲ್ಲಿ ಮೊಳಿಕೆ ಎಂಬ ಪದಕ್ಕೆ ಬಳಸಲ್ಪಟ್ಟ ಪದ ಸೆಮಾಕ್. ಇದು ಮರದ ಬುಡದಿಂದ ಹೊರಹೊಮ್ಮುವ ಮೊಳಕೆ ಅಥವಾ ಚಿಗುರು ಎಂಬ ಅರ್ಥವನ್ನು ನೀಡುತ್ತದೆ. ನೀತಿ ಎಂಬ ಪದಕ್ಕೆ ಬಳಸಲ್ಪಟ್ಟ ಹೀಬ್ರೂ ಪದ ಸೆದೆಕ್, ಅಂದರೆ ನ್ಯಾಯ, ಸಮಾನತೆ ಮತ್ತು ನೈತಿಕ ಯಥಾರ್ಥತೆಯನ್ನು ಸೂಚಿಸುತ್ತದೆ. ಸದ್ಧರ್ಮಿಯಾದ ಮೊಳಿಕೆ ಎಂಬ ಪದಗುಚ್ಛವು ಮುಂಬರುವ ರಾಜನು ಈ ಲೋಕದಲ್ಲಿ ಸ್ಥಾಪಿಸಲಿರುವ ನೈತಿಕ ಸಮಗ್ರತೆ ಮತ್ತು ದೈವಿಕ ಅನುಮೋದನೆಯನ್ನು ಒತ್ತಿ ಹೇಳುತ್ತದೆ. ಈ ಭವಿಷ್ಯವಾಣಿಯನ್ನು ಕ್ರೈಸ್ತರು ಯೇಸು ಕ್ರಿಸ್ತನ ಭವಿಷ್ಯವಾಣಿ ಎಂದು ಅರ್ಥೈಸುತ್ತಾರೆ ಮತ್ತು ಆತನೇ ಈ ಸದ್ಧರ್ಮಿಯಾದ ಮೊಳಿಕೆಯ ನೆರವೇರಿಕೆ ಎಂದು ನಂಬುತ್ತಾರೆ. ತನ್ನ ಜೀವನ, ಬೋಧನೆ ಮತ್ತು ಸೂಚಕ ಕಾರ್ಯದ ಮೂಲಕ ಯೇಸು ನ್ಯಾಯ ಮತ್ತು ನೀತಿಯ ಮೇಲೆ ದೇವರ ರಾಜ್ಯವನ್ನು ಸ್ಥಾಪಿಸುತ್ತಾನೆ. ರಕ್ಷಣೆಯನ್ನು ನೀಡಿ ದೇವರೊಂದಿಗೆ ನಮ್ಮ ಸಂಬಂಧವನ್ನು ಪುನಃಸ್ಥಾಪಿಸುತ್ತಾನೆ. ಹೀಗಾಗಿ ಯೆರೆಮೀಯನಲ್ಲಿರುವ ಸದ್ಧರ್ಮಿಯಾದ ಮೊಳಿಕೆ ಎಂಬ ಪ್ರವಾದನ ಹೆಸರು ದೈವಿಕವಾಗಿ ನೇಮಿಸಲ್ಪಟ್ಟ ನಾಯಕ ನಿಜವಾದ ನ್ಯಾಯ, ನೀತಿ ಮತ್ತು ರಕ್ಷಣೆಯನ್ನು ತರುತ್ತಾನೆ ಎಂಬ ಭರವಸೆಯನ್ನು ಒಳಗೊಂಡು. ಇಂದು ನಮ್ಮ ಜೀವನದಲ್ಲಿ ನಾವು ಅನೇಕ ಕಾರಣಗಳಿಂದ ಅನಾರೋಗ್ಯದಿಂದ ಬಳಲುತ್ತಿರಬಹುದು ಅಥವಾ ಖಿನ್ನತೆಗೆ ಒಳಗಾಗಿರಬಹುದು. ಆದರೆ ಸದ್ಧರ್ಮಿಯಾದ ಮೊಳಿಕೆಯಾದ ಯೇಸು ನ್ಯಾಯ, ಶಾಂತಿ ಮತ್ತು ರಕ್ಷಣೆಯ ಭರವಸವನ್ನು ನಮ್ಮ ಜೀವನದಲ್ಲಿ ತರುತ್ತಾನೆ. ನಮ್ಮಲ್ಲಿರುವ ಸೈತಾನನ ಕಾರ್ಯಗಳನ್ನು ಜಯಿಸಲು ನಮ್ಮನ್ನು ಸಜ್ಜುಗೊಳಿಸುತ್ತಾನೆ. ಪ್ರಾರ್ಥನೆ ಮಾಡೋಣ. ನಮ್ಮನ್ನು ಪ್ರೀತಿಸುವ ಕೃಪೆಯುಳ್ಳ ತಂದೆಯೇ, ಈ ಸಮಯದಲ್ಲಿ ನಮ್ಮ ಜೀವಿತವನ್ನು ನಿನ್ನ ಕೈಗೆ ಒಪ್ಪಿಸುತ್ತೇವೆ. ದೇವರೇ, ನಾವು ನೋವನ್ನು ಅನುಭವಿಸುತ್ತಿದ್ದೇವೆ, ಆದರೆ ಸದ್ಧರ್ಮಿಯಾದ ಮೊಳಿಕೆಯಾದ ಕ್ರಿಸ್ತನ ಮೂಲಕ ನಮಗೆ ನೀತಿ ಮತ್ತು ನ್ಯಾಯವನ್ನು ಒದಗಿಸುತ್ತೀ ಎಂಬುದಾಗಿ ನಂಬುತ್ತೇವೆ. ನಮ್ಮ ಜೀವಿತದಲ್ಲಿ ರಕ್ಷಣೆಯ ಅನುಭವವನ್ನು, ಸಂತೋಷ ಮತ್ತು ಸಮಾಧಾನವನ್ನು ಒದಗಿಸು. ನಮ್ಮನ್ನು ನಿನಗೆ ಒಪ್ಪಿಸುವ ಈ ಸಮಯದಲ್ಲಿ ನಮ್ಮನ್ನು ಪವಿತ್ರಾತ್ಮನ ಮೂಲಕ ಮುನ್ನಡೆಸಿ ಮಾರ್ಗದರ್ಶಿಸು. ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ಈ ಪ್ರಾರ್ಥನೆಯನ್ನು ಬೇಡುತ್ತೇವೆ. ಆಮೆನ್.